ಬನ್ನಿ ಸ್ನೇಹಿತರೆ, ಭಗವದ್ಗೀತಾ ಜ್ಞಾನಲೋಕ ಮ್ಯೂಸಿಯಂ ಸೆಂಟ್ರಿಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಇದು ಹುಬ್ಳಿ ಧಾರವಾಡ ರೋಡಲ್ಲಿ ಇದೆ. ಹಾಗೆ ಬೈರಿದೇವರ ಕೊಪ್ಪ ಅನ್ನೋ ಒಂದು ಕ್ರಾಸಲ್ಲಿ ಒಳಗಡೆ ಹೋಗಬೇಕು ಸ್ನೇಹಿತರೆ. ಅಲ್ಲಿಂದ ವಿದ್ಯಾನಿಕೇತನ್ ಕಾಲೇಜಿಂದ ಹಾಗೆ ಸ್ಟ್ರೇಟ್ ಹೋಗಿದರೆ ಖಂಡಿತವಾಗಿ ನಿಮಗಿದು ಸಿಗುತ್ತೆ. ಸದ್ಯ ಈ ಭೂಮಿ ಮೇಲೆ ಇದ್ದು ಕೂಡ ಸ್ವರ್ಗವನ್ನು ನೋಡಲಿಕ್ಕೆ ಸಾಧ್ಯ ಅನ್ನೋದಾದರೆ ಖಂಡಿತವಾಗಿ ಒಮ್ಮೆ ಈ ಒಂದು ಜ್ಞಾನಲೋಕಕ್ಕೆ, ಜ್ಞಾನಲೋಕ ಮ್ಯೂಸಿಯಂ ಸೆಂಟ್ರಿಗೆ ಖಂಡಿತವಾಗಿ ಒಮ್ಮೆ ಬನ್ನಿ. ಸಾಧ್ಯವಾದಷ್ಟು ಇವತ್ತಿನ ದಿನ ನಾನು ವಿಡಿಯೋ ಮಾಡ್ತಾಯಿದ್ದೀನಿ, ಯಾಕಂದರೆ ನಾನು ಹೋಗ್ತಾ ಇರೋದು ಆಲ್ರೆಡಿ ಇವಾಗ 5:30 ಆಗಿದೆ. ನಾವು ಅಲ್ಲಿ ರೀಚ್ ಆಗೋತ್ಲೆ 6 ಆಗುತ್ತೆ. ಓಕೆ, ಬಂತು ಓಂ ಶಾಂತಿನಗರ. ಇಲ್ಲಿಂದ ಸ್ಟಾರ್ಟ್ ಸ್ನೇಹಿತರೆ. ನೋಡಿ, ಅದನ್ನು ನೋಡೋದಕ್ಕೆ ಕೂಡ ನಮಗೆ ಎರಡು ಕಣ್ಣು ಸಾಲೋದಿಲ್ಲ. ನಿಜವಾಗ್ಲೂ ತುಂಬ ಭವ್ಯ ಅಂದರೆ ತುಂಬ ದೊಡ್ಡದಂದರೆ ತುಂಬ ದೊಡ್ಡದು, ತುಂಬ ವಿಶಾಲವಾಗಿದೆ. ನಾನು ಅಣ್ಣ ಒಂದು ಪ್ರೇರಣೆಯಿಂದ, ಅಣ್ಣ ಒಂದು ನನಗೆ ಸಪೋರ್ಟ್ ಮಾಡಿದ್ರಿಂದ ಇದನ್ನು ನೋಡೋದಕ್ಕೆ ಸಾಧ್ಯ ಆಯಿತು. ಅವರು ಪ್ರತಿ ಸಲ ಬಂದಾಗೂ ನನಗೆ ನೋಡಿ ಬರೋಣ ನೋಡಿ ಬರೋಣ ಅಂದರೂ ಕೂಡ ನಾನು ಅವಾಯ್ಡ್ ಮಾಡ್ತಾಯಿದ್ದೆ. ಇವತ್ತು ಹೋಗ್ತಾಯಿದ್ದೀನಿ. ಹಾಗೆ ನಾನು ಒಬ್ಬಳೇ ಹೋಗೋದಕ್ಕಿಂತ ನಿಮ್ಮನ್ನೆಲ್ಲರನ್ನೂ ಕರ್ಕೊಂಡು ಒಂದು ಸಲ ನನ್ನ ವ್ಯೂವರ್ಸಿಗೆ ಇದನ್ನು ತೋರಿಸೋಣ. ನೀವು ಅಕಸ್ಮಾತಾಗಿ ನೀವು ಹುಬ್ಳಿಗೆ ಏನಾದರೂ ಒಂದು ಇವಾಗ ಸಮ್ಮರ್ ಸೀಸನ್ ಇರೋದ್ರಿಂದ ಎಲ್ಲಾದರೂ ಒಂದು ಟ್ರಿಪ್ ಅಂತ ಹೋಗ್ತಾ ಇದ್ದರೆ ಖಂಡಿತವಾಗಿ ಒಮ್ಮೆ ಇಲ್ಲಿ ಬಂದು ವಿಸಿಟ್ ಕೊಡಿ ಸ್ನೇಹಿತರೆ. ನಾವು ಪೂರ್ಣವಾಗಿ ನೋಡೋಕ್ಕೆ ಸಾಧ್ಯ ಆಗಲಿಲ್ಲ, ಯಾಕಂದರೆ ಆಲ್ರೆಡಿ 6 ಗಂಟೆ ಮೇಲೆ ಅವ್ರು ಒಳಗಡೆ ಬಿಡುವುದಿಲ್ಲ, ಕತ್ತಲಾಗಿತ್ತು ಅಂತ ಹೇಳಿದರು. ಹಾಗಾಗಿ ಅರ್ಧ ಪೋರ್ಷನ್ ಮಾತ್ರ ನಾನು ವಿಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ. ಇನ್ನು ಅರ್ಧ portion.
Hi friends, welcome back to my YouTube channel. ಇವತ್ತು ಭಗವದ್ಗೀತಾ ದಿವ್ಯಲೋಕ ದಿವ್ಯ ಕಲ್ಯಾಣ ಲೋಕ ಅನ್ನೋ ಒಂದು ಇದಕ್ಕೆ ಬಂದಿದ್ದೀವಿ. ನೋಡೋಣ, ಒಳಗೆ ಬಿಟ್ಟರೆ ಖಂಡಿತವಾಗಿ ತೋರಿಸ್ತೀನಿ ನಿಮ್ಗೆ. ನಾನು ಮತ್ತು ಅಣ್ಣ.
ವಾವ್ ಸ್ನೇಹಿತರೆ, ಒಳಗೆ ಬರ್ತಿದ್ದಂಗೆ ತುಂಬಾ ಖುಷಿ ಅನಿಸ್ತು. ಏನೇನು ಒಂದೊಂದು ಕಂಬ ಮಾಡಿದಾರಲ್ವ, ಆ ಒಂದೊಂದು ಕಂಬದ ಮೇಲೂ ಕೂಡ ಈಶ್ವರ ಮೂರ್ತಿನ ಕೂಡ ರೆಡಿ ಮಾಡಿದ್ದಾರೆ ಸ್ನೇಹಿತರೆ. ಎಲ್ಲ ಕೊಠಡಿಗಳ ಬಾಗಿಲು ಕೂಡ ಹಾಕಿತ್ತು, ಯಾಕಂದರೆ ಸಾಯಂಕಾಲ ಆಗಿತ್ತು. ಮೋಸ್ಟ್ಲಿ ಅಲ್ಲಿ ಧ್ಯಾನ ಮಾಡ್ತಾರೇನೋ ಗೊತ್ತಿಲ್ಲ. ಖಂಡಿತವಾಗಿ ಇನ್ನೊಂದು ಸಲ ನಾನು ವಿಡಿಯೋ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಇಲ್ಲಿ 4 ಲೋಕವನ್ನು ಸೃಷ್ಟಿ ಮಾಡಿದ್ದಾರೆ. ದೇವಲೋಕ, ಜ್ಞಾನಲೋಕ, ಧ್ಯಾನಲೋಕ, ಹಾಗೆ ಇನ್ನೂ ಒಂದು ಲೋಕದ ಹೆಸರು ನನಗಷ್ಟು ಐಡಿಯಾ ಇಲ್ಲ ಸ್ನೇಹಿತರೆ. ಖಂಡಿತವಾಗಿ ಇಲ್ಲಿ ವಿಡಿಯೋದಲ್ಲಿ ಇದೆ, ನೋಡಿ ಹೇಳೋಕ್ಕೆ ಇಷ್ಟಪಡ್ತೀನಿ. ಓಕೆ, ನೋಡ್ಕೊಂಡು ಬರೋಣ ಬನ್ನಿ ಸ್ನೇಹಿತರೆ. ಎಷ್ಟೊಂದು ವಿಶಾಲವಾಗಿದೆ ನೋಡಿ. ಇದು ಮೇನ ಬಾಗಿಲ, ಮೇನ ದ್ವಾರ ಬಾಗಿಲ. ಇಲ್ಲಿ ಜ್ಞಾನ ಲೋಕ ಅಂತ ಬರೆದಿದ್ದಾರೆ.
ಆಲ್ರೆಡಿ ಸಾಯಂಕಾಲ ಆಗಿಬಿಟ್ಟಿತ್ತು. ನಾವು ರೀಚ್ ಆಗೋ ಹೊತ್ತಿಗೆ 6:15 ಆಗಿತ್ತು ಸ್ನೇಹಿತರೆ. ಅವರು ಸ್ವಲ್ಪ ಒಳಗಡೆ ಭಾಳ ಜನ ಇದ್ದರೆ ಅವರು ನಮಗೆ ಪ್ರತಿಯೊಂದನ್ನು ಎಕ್ಸ್ಪ್ಲೇನ್ ಮಾಡಿ, ಅಂದರೆ ಪ್ರತಿಯೊಂದು ರೂಪನೂ ಕೂಡ ಅವರು ಸಂಪೂರ್ಣವಾಗಿ ಸವಿಸ್ತಾರವಾಗಿ ತಿಳಿಸ್ತಾರೆ. ನಾವು ಇಬ್ಬರೇ ಜನ ಇರೋದರಿಂದ ತುಂಬ ಜನ ಬಂದರೆ ಖಂಡಿತವಾಗಿ ನಿಮಗೆ ತೋರಿಸ್ತಿದ್ವಿ. ಪರವಾಗಿಲ್ಲ, ನಾಳೆ ಬೆಳಗ್ಗೆ ಬನ್ನಿ ಅಂತ ಕೂಡ ಹೇಳಿದರು. ಓಕೆ, ಇವಾಗ ಇಷ್ಟಾದರೂ ನಮ್ಮ ವ್ಯೂವರ್ಸಿಗೆ, ನನ್ನ ಒಂದು ಯೂಟ್ಯೂಬ್ ಫ್ರೆಂಡ್ಸಿಗೆ ತೋರಿಸೋಣ ಅಂತ ತೋರಿಸ್ತಾ ಇದ್ದೀನಿ. ಇದು ಮೇನ್ ಬಾಗಿಲು, ಇಲ್ಲಿಂದ ಹೋಗಬೇಕು ಸ್ನೇಹಿತರೆ. ನಾವು ಆಲ್ರೆಡಿ ಒಂದು ಸ್ವಲ್ಪ ರಿಕ್ವೆಸ್ಟ್ ಮಾಡ್ಕೊಂಡು ಅಣ್ಣ ಕೇಳ್ತಾ ಇದ್ದರು, ಒಳಗಡೆ ಬಿಡಿ, ಅಲ್ಲಿಂದ ಬಂದಿದ್ದೀವಿ ಅಂತ. ಓಕೆ, ಅವ್ರು ನಮ್ಮ ಫೈನಲ್ ಆಗಿ ಒಳಗಡೆ ಬಿಟ್ಟರು. ಹೋಗ್ತಾ ಇದ್ದೀವಿ. ಪ್ರತಿಯೊಬ್ಬರಿಗೆ ಇಲ್ಲಿ ಉಚಿತ ಪ್ರವೇಶನ ಇದೆ, ಯಾರಿಗೆ ದುಡ್ಡು ಕೂಡ ತಗೊಳ್ಳೋದಿಲ್ಲ ಅವರು. ಸ್ವರ್ಗ ಸ್ವರ್ಗನೇ ನೋಡಿದಂಗೆ ಅನಿಸುತ್ತೆ ಸ್ನೇಹಿತರೆ. ಇದು ಮೇನ್ ದ್ವಾರ ಬಾಗಿಲ. ನಾವೇನು ಜ್ಞಾನ ಲೋಕದಿಂದ ಒಳಗೆ ಬಂದ್ವಲ್ಲ, ಮೇಲೆ ಫಸ್ಟ್ ಫ್ಲೋರಲ್ಲಿ ಈ ಒಳಗಡೆ ಹೋಗಬೇಕು ಸ್ನೇಹಿತರೆ. ಆಲ್ರೆಡಿ ಬಾಗಿಲು ಹಾಕಿದ್ರಿಂದ ನಾವು ಇದ್ರ ಒಳಗಡೆ ಹೋಗೋಕ್ಕಾಗಲಿಲ್ಲ, ಇದು ಒಂದು ಮಿಸ್ ಮಾಡ್ಕೊಂಡ್ವಿ. ಏಜ್ ಆದವರು ಕೂಡ ಇಲ್ಲಿ ಬರ್ಬೋದು, ಯಾಕಂದರೆ ಲಿಫ್ಟ್ ಅನುಕೂಲವಾಗಿ ಇದೆ ಸ್ನೇಹಿತರೆ. ಇಲ್ಲಿ ಏನೂ ಪ್ರಾಬ್ಲಮ್ ಇಲ್ಲ. ನೋಡಿ, ಮೇಲ್ಗಡೆಯಿಂದ ನೋಡಿದಾಗ ನಂಗೆ ಈ ಥರದ ಒಂದು ವ್ಯೂ ಕಾಣಿಸ್ತು. ಎಷ್ಟೊಂದು ದೊಡ್ಡದಾದ ಬೃಹತ್ಕಾರವಾದ ಒಂದು ನಮ್ಮ ಈ ಕರ್ನಾಟಕ ಹುಬ್ಬಳ್ಳಿಯಲ್ಲಿ ಮೊದಲನೇ ಬಾರಿಗೆ ಇಷ್ಟು ದೊಡ್ಡದಾದ ಒಂದು ಭಗವದ್ಗೀತಾ ಜ್ಞಾನಲೋಕ ಮ್ಯೂಸಿಯಂ ಸೆಂಟರ್ ರೆಡಿ ಆಗ್ತಾ ಇದೆ. ಇನ್ನೂ ಬಿಲ್ಡಿಂಗ್ ಕಟ್ಟುತ್ತಾನೆ ಇದ್ದಾರೆ ಸ್ನೇಹಿತರೆ. ಖಂಡಿತವಾಗಿಯೂ ಒಂದ್ಸಲ ಬಂದು ಭೇಟಿ ಕೊಡಿ. ನೋಡಿ, ಇಲ್ಲಿ ನಮಗೆ ಒಬ್ಬರು ಮೇಡಮ್ ಸಿಕ್ಕರು. ನಾವು ರಿಕ್ವೆಸ್ಟ್ ಮಾಡ್ಕೊಂಡ್ಮೇಲೆ ಅಲ್ಲೇ ಆಲ್ರೆಡಿ ತುಂಬ ಒಂದು ಸ್ವಲ್ಪ ಫ್ಯಾಮ್ಲಿ ಬಂದಿತ್ತು. ಹಾಗಾಗಿ ಬನ್ನಿ ಹಾಗಾದ್ರೆ ನಿಮ್ಗೆ ತೋರಿಸ್ತೀನಿ, ಅರ್ಧ ಪೋರ್ಷನ್ ಮಾತ್ರ ತೋರ್ಸೋಕ್ಕೆ ಸಾಧ್ಯ ಅಂತ ಕರ್ಕೊಂಡು ಹೋಗ್ತಾಯಿದ್ರು. ಲಿಫ್ಟ್ ಕೂಡ ಅನುಕೂಲ ಇದೆ ಸ್ನೇಹಿತರೆ, ನಾವು ಕೂಡ ಅದೇ ಲಿಫ್ಟಲ್ಲಿ ಬಂದ್ವಿ. ಇದು ಸೆಕೆಂಡ್ ಪೋರ್ಷನ್ನಿಂದ ಇಲ್ಲಿ ನೋಡಿ ಸ್ನೇಹಿತರೆ ಸ್ಟಾರ್ಟ್ ಆಗುತ್ತೆ. ಇವಾಗ ನೀವು ಯಾವ ರೀತಿ ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರಿ ವಿಶ್ವವಿದ್ಯಾಲಯ ಅಂತ ನೋಡಿರ್ತೀರಲ್ವ, ಅದೇ ಇದು ದೊಡ್ಡ ಪ್ರಮಾಣದಲ್ಲಾಗಿ ಮಾಡಿದ್ದಾರೆ. ನೋಡಿರಿ ಎಷ್ಟು ಚೆನ್ನಾಗಿ ಇದೆ ಪ್ರತಿಯೊಂದು ಸ್ಲೋಗನ್ನು ಕೂಡ. ನಮಗೆ ಪ್ರತಿಯೊಂದೂ ಐಡಿಯಾ ಇರೋದಿಲ್ಲ, ಬಟ್ ನಾವು ಸುಮ್ಮನೆ ಯಾವುದೇ ಒಂದು ಮೂರ್ತಿಗಳಂತ ನೋಡ್ಕೊಂಡು ಬರ್ತೀವಿ. ಇಲ್ಲಿ ಡ್ರಾಯಿಂಗ್ಗಳು, ಕೆತ್ತನೆ, ಪೇಂಟಿಂಗು ತುಂಬ ಚೆನ್ನಾಗಿದೆ ಸ್ನೇಹಿತರೆ. ಒಳಗೂ ಕೂಡ ರೌಂಡ್ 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 ರೌಂಡಾಗಿ ಈ ಥರ ಹೋಗಬೇಕು ಸ್ನೇಹಿತರೆ. ಇಟ್ಟಂಗಿ ಕಲ್ಲಿನ ಮುಖಾಂತರ ಅದನ್ನೆಲ್ಲ ಬಿಲ್ಡಿಂಗ್ ರೆಡಿ ಮಾಡಿದ್ದಾರೆ.
ಹಾಗೆ ಒಳಗೆ ಹೋಗ್ತಾ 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 ದಾರಿ ಎಲ್ಲ ಥರದ್ದು ಈ ಥರದ ಪೇಂಟಿಂಗ್ಗಳನ್ನು ಪ್ರತಿಯೊಂದು ನಮ್ಮ ಶಿವ ಸೃಷ್ಟಿ ಪ್ರತಿಯೊಂದು ಮೂಲವನ್ನು ಕೂಡ ಇಲ್ಲಿ ಸವಿಸ್ತಾರವಾಗಿ ಒಂದು ಪೇಂಟಿಂಗ್ಗಳ ಮುಖಾಂತರ ಅವ್ರು ಪ್ರತಿಯೊಂದೂ ಒಂದೊಂದು ಪೋರ್ಷನ್ನು ಕೂಡ ಅವ್ರು ಲೆಸನ್ ಮಾಡ್ತಾ ಮಾಡ್ತಾನೆ ಹೋಗ್ತಾರೆ ಸ್ನೇಹಿತರೆ. ಇಲ್ಲಿ ನೋಡಿ ಲಿಂಗು ಬ್ರಹ್ಮಾಂಡ ಥರ ಕಾಣಿಸ್ತಾ ಇದೆ ಅಲ್ವಾ ಸ್ನೇಹಿತರೆ. ಒಂದಿಷ್ಟು ಕಿಂಡಿ ಮಾಡಿದರು, ಅದರಲ್ಲಿ ನೋಡಿದರೆ ಈ ರೀತಿ ಎಲ್ಲ ಈಶ್ವರಗಳು ಕಾಣಿಸ್ತಾ ಇದ್ದಾವು. ಕೋಟಿಲಿಂಗ ದರ್ಶನ ಅಂತ ಹೇಳ್ತಾರಂತ ಇದಕ್ಕೆ. ಸೈಲೆಂಟ್.
ಕೂತ್ಕೊಳ್ಳಿ, ಈ ಚಿತ್ರದ ಬಗ್ಗೆ ಹೇಳ್ತೇನೆ. ನಾವೆಲ್ಲರೂ ಏಕದೇವೋಪಾಸನೆ ಮಾಡ್ತಿದ್ವಿ. ಸುಮಾರು ಭಾರತದಲ್ಲಿ 400 ವರ್ಷಗಳ ಶಿವೋಪಾಸನೆ ಮಾಡಿದ್ವಿ. ಶಿವಲಿಂಗವನ್ನು ಮಾಡಿ ಅದರ ಮೂಲಕ ನಾವೇನ್ ಮಾಡಿದ್ವಿ, ಸುಮಾರು 400 ವರ್ಷ ಪೂಜೆ ಮಾಡಿದ್ವಿ. ಆ 400 ವರ್ಷ ಪೂಜೆ ಮಾಡಿದ ಶಿವಲಿಂಗವನ್ನ, ಆ ಶಿವಲಿಂಗವನ್ನ ಪೂಜೆ ಮಾಡುವುದನ್ನ ಬಿಟ್ಟು ಯಾರು ಪೂಜೆ ಮಾಡಿದ್ರಲ್ಲ ಅವರು ಶ್ರೇಷ್ಠರು ಅಂತ ನಾವೇನ್ ಮಾಡ್ಕೊಂಡ್ ಬಂದ್ವಿ, ಪೂಜೆ ಮಾಡ್ಕೊಂತ ಬಂದ್ವಿ. ಉದಾಹರಣೆಗೆ ಇಲ್ಲಿ ಶಂಕರ ತನ್ನ ಹೆಂಡತಿಯನ್ನ ಕಳ್ಕೊಂಡಿದ್ದಕ್ಕೆ ಶಾಂತಿಗೋಸ್ಕರ ತಪಸ್ಸನ್ನ ಮಾಡ್ದ. ಗೊತ್ತಿದೆಯಲ್ಲ ಶಂಕರನ ಕತೆ ನಿಮ್ಗೆ? ಸತಿ ಸತ್ತೋಗ್ತಾಳೆ ಅಂತೇಳಿ ಸತ್ತೋದ್ಮೇಲೆ ಏನ್ ಮಾಡಿದ? ಸುಟ್ಟ ಮೇಲೆ ಅವ್ರ ತಂದೆ ಯಜ್ಞ ಮಾಡಿದ್ರೊಳಗೆ ಸತ್ತೋಗ್ತಾಳವಳು. ಆ ಸುಟ್ಟಂತ ಶರೀರವನ್ನ ತಗೊಂಡು ಏನ್ ಮಾಡ್ದ? ಅರ್ಧಂಬರ್ಧ ಶರೀರವನ್ನ ತಪಸ್ಸನ್ನ ಮಾಡ್ತಾನೆ.
ಎಲ್ಲ ಒಂದೊಂದು
ಅವನು ತಪಸ್ಸು ಮಾಡಿ ಶ್ರೇಷ್ಠನಾದ ಅಂತೇಳಿ ಮತ್ತೆ ಅವನಿಗೆ ಮದುವೆ ಆದ್ಮೇಲೆ ಅವನ ಹೆಂಡತಿ ಏನ್ ಮಾಡಿದ್ಲು? ನನ್ನ ಗಂಡ ಶ್ರೇಷ್ಠ ಅಂತ ಅವನನ್ನು ಪೂಜೆ ಮಾಡಿದ್ರು. ತಂದೆ ತಾಯಿ ಶ್ರೇಷ್ಠ ಅಂತ ಯಾರು ಪೂಜೆ ಮಾಡಿದ್ರು? ಗಣಪತಿ ಪೂಜೆ ಮಾಡಿದ್ರು. ಗಣಪತಿ ಶ್ರೇಷ್ಠ ಅಂತ ನಾವೆಲ್ಲರೂ ಪೂಜೆ ಮಾಡ್ತೀವಿ ಮನುಷ್ಯರು ಅಲ್ವಾ?
ಆ ಮನುಷ್ಯರು ಶ್ರೇಷ್ಠರು ಅಂತೇಳಿ ಆ ಗುರುಗಳನ್ನ ಇಟ್ಕೊಂಡು ಸಮಾಧಿಗಳನ್ನ ನಾವು ಇವತ್ತೇನ್ ಮಾಡ್ತಾ ಇದ್ದೀವಿ? ಪೂಜೆ ಮಾಡ್ತಿದ್ವಿ. ಮೊದಲು ಪೂಜೆ ಮಾಡಿದ ಯಾರ್ದನ್ನ? ಶಿವನನ್ನ. ಏಕದೇವೋಪಾಸನೆ ಇತ್ತು. ಈಗೇನ್ ಮಾಡ್ತಾ ಇದ್ದೀವಿ? ಒಬ್ಬನಲ್ಲದೆ ಜಗಕ್ಕೆ ಇಬ್ಬರುಂಟೇ ದೇವ ಅಂತ ಹೇಳ್ತಾರೆ ಬಸವಣ್ಣವರು, ಹೌದಾ? ಕೇಳಿದೀವಿ ನಾವು. ಅದೇ ರೀತಿ ಇಲ್ಲಿ ನೋಡ್ರಿ, ರಾಮ ಮತ್ತೆ ಕೃಷ್ಣ ಅವರ ಒಂದು ಕಥೆಗಳನ್ನ ನಾವು ಓದಿದಾಗ ರಾಮೇಶ್ವರದಲ್ಲಿ ರಾಮ, ಗೋಪೇಶ್ವರದಲ್ಲಿ ಕೃಷ್ಣ ಶಿವಲಿಂಗವನ್ನಿಟ್ಟು ಪೂಜೆ ಮಾಡ್ತಾರೆ. ಅವರನ್ನ ಎಲ್ಲರೂ ನಾವೇನ್ ಮಾಡ್ತಿದ್ವಿ? ಪೂಜೆ ಮಾಡ್ತಿದ್ವಿ ಅಲ್ವಾ? ಈಗ ರಾಮನನ್ನ ರಾಮಭಕ್ತ ಹನುಮಂತ ಪೂಜೆ ಮಾಡಿದ್ರೆ ಹನುಮಂತನನ್ನ ರಾಘವೇಂದ್ರ ಸ್ವಾಮಿಗಳು ಪೂಜೆ ಮಾಡಿದ್ರು. ರಾಘವೇಂದ್ರ ಸ್ವಾಮಿಗಳನ್ನ ಅವ್ರ ಶಿಷ್ಯರು ಶ್ರೇಷ್ಠರು ಅಂತ ಪೂಜೆ ಮಾಡಿದ್ರು. ಈಗ ಶಿಷ್ಯರು ಶ್ರೇಷ್ಠರು ಅಂತ ಅವ್ರ ಸಮಾಧಿಯನ್ನ ನಾವೇನ್ ಮಾಡ್ತಾ ಇದ್ವಿ? ಪೂಜೆ ಮಾಡ್ತಿದ್ವಿ. ಯಾರನ್ನ ಪೂಜೆ ಮಾಡ್ತಿದ್ವಿ ನಾವು? ಒಬ್ಬನೇ ಭಗವಂತನನ್ನ ಪೂಜೆ ಮಾಡ್ತಿದ್ವಿ. ಅದನ್ನ ಬಿಟ್ಟು ಏನ್ ಮಾಡ್ತಾ ಇದ್ವಿ? ಮನುಷ್ಯರನ್ನು ಮಾಡ್ತಿಲ್ಲ, ಮನುಷ್ಯರ ಸಮಾಧಿಯನ್ನ ನಾವೇನ್ ಮಾಡ್ತಾ ಇದ್ದೀವಿ? ಪೂಜೆ ಮಾಡ್ತಾ ಇದ್ವಿ. ಈ ಪೂಜೆಗಳಲ್ಲಿ ಎಷ್ಟು ವಿಧ ಅನ್ನೋದನ್ನ ಇಲ್ಲಿ ನೋಡೋಣ. ನೋಡ್ರಿ, ಇಲ್ಲ ಭಕ್ತರಿದ್ದಾರೆ ನೋಡ್ರಿ, ಒಂದೊಂದು
ಅವರ ಅಮ್ಮಾಜಿ ಬಾಯಿಂದ ಒಂದಿಷ್ಟು ಮಾತುಗಳನ್ನು ಕೇಳಿದ್ರಲ್ವ ಸ್ನೇಹಿತರೆ, ತುಂಬ ಖುಷಿ ಅನ್ನಿಸ್ತು.
ಇದು ಬ್ರಹ್ಮಕುಮಾರಿ ಈಶ್ವರಿಯ ವಿಶ್ವವಿದ್ಯಾಲಯದ ಪ್ರಧಾನ ಕೇಂದ್ರ ಮೌಂಟ್ ಅಬು ಅಂತೇಳಿ.
ನನಗಂತೂ ತುಂಬ ಖುಷಿ ಅನ್ನಿಸ್ತು. ಯಾಕಂದರೆ ಹೋಗಿದ್ದಕ್ಕೂ ಇಷ್ಟಾದರೂ ಒಂದಿಷ್ಟು ವಿಡಿಯೋಗಳು ಮಾಡೋದಕ್ಕೆ ನನಗೆ ಸಿಕ್ತು ಅಂತ ಅವರೇನೋ ತುಂಬಾ ಹೇಳ್ತಾಯಿದ್ರು ಸ್ನೇಹಿತರೆ.
ಮೊದಲ ಚಿತ್ರದಲ್ಲಿ ಇವೆಲ್ಲ ನೋಡಿಲ್ಲ, ಇವ್ರು ನೋಡ್ಕೊಂಡ್ ಬಂದಾರ ನೋಡ್ರಿ.
ಮೌಂಟ್ ಅಬೋದ ಬಗ್ಗೆ ಹೇಳ್ತಾಯಿದ್ರು.
ಇದು 2000 ಜನ ಕುಳಿತು ಪರಮಾತ್ಮನನ್ನ ಮಹಾಮಂತ್ರಗಳನ್ನ ಹೇಳ್ತಾರೆ.
ಅಲ್ಲಿ ಒಂದು ನಾವು ಧ್ಯಾನಕ್ಕೆ ಕೂತ್ಕೊಂಡ್ರೆ 20,000 ಜನ ಕೂಡುವಷ್ಟು ಒಂದು ಜಾಗ ಇದೆ.
ಇದು ಡೈಮಂಡ್ ಹಾಲ್ ಅಂತೇಳಿ. ಇದರ ಮುಂಭಾಗ ಮತ್ತು ಮುಂಭಾಗ ಇಲ್ಲಿ 30,000 ಜನ ಕುತ್ಕೊಂಡು ಇಲ್ಲಿ ಏನ್ ಮಾಡ್ತಾರೆ?
ಹಾಗೆ 30,000 ಜನ ಕೂಡುವಷ್ಟು ಕೂಡ ಅಲ್ಲಿ ಇದಕ್ಕಿಂತ ದೊಡ್ಡದಾದಂಥ ಒಂದು ಕಟ್ಟಡವನ್ನು ಕಟ್ಟಲಾಗಿದೆ ಅಂತ ಹೇಳ್ತಾಯಿದ್ರು.
ಇಲ್ಲಿ ತಪಸ್ಸನ್ನ ಮಾಡ್ತಾರೆ.
ನಾವು ಕೂಡ ಇದನ್ನು ಮಕ್ಕಳಿಗೆ ತೋರಿಸ್ಬೇಕು ಅಂತ ಅನ್ಕೋತಾ ಇದ್ದೀನಿ. ಯಾಕಂದರೆ ಈ ಥರದ ಒಂದು ಸ್ವರ್ಗವನ್ನು ನಮ್ಮ ಭೂಮಿ ಮೇಲೆ, ಅದು ನಮ್ಮ ಹುಬ್ಬಳ್ಳಿಯಲ್ಲಿ ಇದೆ ಅಂದರೆ ನಾವೇ ಧನ್ಯರು, ನಾವೇ ಶ್ರೇಷ್ಠರು ಅಂತ ಅನಿಸುತ್ತೆ. ನಿಜವಾಗ್ಲೂ ನನಗೂ ತುಂಬ ಖುಷಿ ಅನ್ನಿಸ್ತು. ಖಂಡಿತವಾಗ್ಲೂ ನಿಮಗೂ ಈ ನನ್ನ ಒಂದು ಪ್ರಯತ್ನ, ಈ ನನ್ನ ಒಂದು ವಿಡಿಯೋ ಖಂಡಿತವಾಗ್ಲೂ ಇಷ್ಟ ಅನ್ಕೋತಾ ಇದ್ದೀನಿ ಸ್ನೇಹಿತರೆ. ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಆ್ಯಂಡ್ ಶೇರ್ ಮಾಡಿ.
ಒಳಗೆ ಹೋಗಂಗಿಲ್ಲ, ಬೀಗ ಹಾಕಿರ್ತಾರೆ. ಒಳಗೆ ಹೋಗ್ಬಾರ್ದು ಅಂತಾನೆ ಬೀಗ ಹಾಕ್ಯಾರ. ಬನ್ರಿ, ಹಿಂದ್ಗಡೆ ಬನ್ರಿ, ಗಾಜ್ ಬಿಟ್ಟು ಹಿಂದೆ ಬನ್ರಿ. ಅಕ್ಕರ್ ಬನ್ನಿ ಈ ಕಡೆ. ಭಾರತ ದೇಶ ಈ ರೀತಿ ಇರ್ತದೆ. ಇದಕ್ಕೆ ಕಾರಣ ಏನು ಅಂದ್ರೆ, ಭಗವಂತ ಬಂದು ಭಾರತವನ್ನ ಸ್ವರ್ಗವನ್ನಾಗಿ ಮಾಡುವಂತ ಒಂದು ಪ್ರತಿಜ್ಞೆಯನ್ನು ಮಾಡಿದ್ದಾನೆ. ನಮ್ಮನ್ನೆಲ್ಲರನ್ನ ದುಃಖದಿಂದ ಬಿಡಿಸಿ ಸುಖದ ಸ್ವರ್ಗದ ಕರ್ಕೊಂಡು ಹೋಗ್ಲಿಕ್ಕೆ ಭಾರತದಲ್ಲಿ ಸ್ವರ್ಗ ಸ್ಥಾಪನೆಯನ್ನ ಮಾಡುವಂತ ಶ್ರೇಷ್ಠ ಕರ್ತವ್ಯವನ್ನು ಮಾಡ್ತಾ ಇದ್ದಾನೆ. ಮುಂದೆ ಬರುವ ಭಾರತದಲ್ಲಿ ಈ ರೀತಿ ನೋಡ್ರಿ, ಕ್ರೂರ ಪ್ರಾಣಿಗಳು ಮತ್ತು ಸಾಧು ಪ್ರಾಣಿಗಳು ಒಟ್ಟಿಗೆ ನಡೀತವೆ. ಸದಾ ಕಾಲಕ್ಕೆ ವಸಂತ ಋತು ಇರ್ತದೆ, ಸತೋಪ್ರಧಾನ ಜಗತ್ತಿರ್ತದೆ. ಈಗ ನೋಡ್ರಿ, ಸಿಕ್ಕಾಪಟ್ಟೆ ಬಿಸಿಲು, ಸಿಕ್ಕಾಪಟ್ಟೆ ಮಳೆ, ಸಿಕ್ಕಾಪಟ್ಟೆ ಚಳಿ, ಈ ರೀತಿ ಇರ್ತದೆ, ವೈಪರೀತ್ಯ ಇರ್ತದೆ ಅಲ್ವಾ? ಆದ್ರೆ ಅಲ್ಲಿ ಸಮಶೀತೋಷ್ಣ ವಲಯ ಇರ್ತದೆ. ಮನುಷ್ಯರು ನೋಡ್ಲಿಕ್ಕೆ ಯಾವಾಗ ಹೀಗಿರ್ತಾರೆ, ಅವರಿಗೆ ದೇವತೆಗಳು ಅಂತ ಹೇಳ್ತಾರೆ. ನೋಡ್ರಿ, ಅಲ್ಲಿಯ ಕೃಷಿಯ ಪದ್ಧತಿ ಈ ರೀತಿ. ಕೃಷಿ ಅಂದ್ರೆ ಈ ರೀತಿ ಇರ್ತದೆ. ಬನ್ನಿ ಶಿಕ್ಷಣ ನೋಡ್ರಿ, ಅಲ್ಲಿ ಮಕ್ಕಳು ಹೋಗ್ತಾರೆ, ಈ ಕಡೆ ಬರ ಕಾಣಿಸಂಗಿಲ್ಲ, ಈ ತರ ಪುಷ್ಪಕ ವಿಮಾನದಲ್ಲಿ ಹೋಗ್ತಾರೆ. ಪುಷ್ಪಕ ವಿಮಾನದ ಮಾಡೆಲ್ ಇಟ್ಟಿದೆ, ಅದರ ಚಾವಿ ಇಲ್ಲ ರೀ, ಚಾವಿ ಇಲ್ಲ. ಯಾವಾಗಾದ್ರೂ ಬನ್ರಿ, ನಾವು ಚಾವಿ ಇರೋರು ಬರ್ತಾರೆ, ಅವಾಗ ತೆಗೆದು ತೋರಿಸೋಣಂತೆ. ಸಾಕು, ಅದು ನಾವ್ ಎಲ್ಲಿ ಮುಟ್ಟಬೇಕಲ್ಲ ಅಲ್ಲಿ ಮುಟ್ಟಿ ಬಿಡ್ತದೆ. ಅದಕ್ಕೆ ಯಾರು ಚಾಲಕ ಇಲ್ಲ, ಯಾವುದೇ ಸ್ವಿಚ್ ಆನ್ ಮಾಡೋಂಗಿಲ್ಲ, ಸ್ವಿಚ್ ಆಫ್ ಮಾಡೋಂಗಿಲ್ಲ. ಬರೀ ನಾವು ಹೋಗಿ ಅಲ್ಲಿ ಕುಂತ್ಕೊಂಡ್ರೆ ಸಾಕು, ಅದು ನಾವು ಎಲ್ಲಿ ಹೋಗ್ಬೇಕು ಅಲ್ಲಿ ನೋಡಿ, ಮಕ್ಕಳು ವಿದ್ಯಾಭ್ಯಾಸವನ್ನು ಕಲೀಲಿಕ್ಕೆ ಬರ್ತಾರೆ.
ತಲುಪುತ್ತೆ.
ಅಲ್ಲಿ ಗಣಿತ ಆಗಲಿ, ಇಂಗ್ಲೀಷ್ ಆಗಲಿ, ಯಾವ ಸಬ್ಜೆಕ್ಟ್ ಇರೋದಿಲ್ಲ. ಹಿಂದಿ ಭಾಷೆಯನ್ನು ಕಲಿಸಲಾಗ್ತದೆ. ಮತ್ತು ರಾಜನೀತಿ ಅಂದ್ರೆ ಇದೆಯಲ್ಲ, ವಿಸ್ತೀರ್ಣ ಎಷ್ಟಿದೆ ಇದ್ರ ಬಗ್ಗೆ ಅಷ್ಟೇ ಹೊರತು ಆಡಳಿತದ ಬಗ್ಗೆ ಕಲಿಸಲಿಕ್ಕೆ ಅಲ್ಲಿ ಅವಶ್ಯಕತೆ ಇರುವುದಿಲ್ಲ. ಇನ್ನು ಅಲ್ಲಿ ಸಂಗೀತ ವಿದ್ಯೆಯನ್ನು ಮತ್ತು ಚಿತ್ರಕಲೆಯನ್ನು ಕಲಿಸಲಾಗ್ತದೆ. ಅಂತಂದ್ರೆ ಸಂಗೀತ ವಾದ್ಯಗಳನ್ನು ಕಲಿಸಲಾಗ್ತದೆ. ನಮಗೆಲ್ಲ ಗೊತ್ತಿದೆ, ಕೃಷ್ಣದೇವರಾಯನ ಕಾಲದಲ್ಲಿ ಸಂತೆಗಳಲ್ಲಿ ಓದ್ತೀವಿ, ಏನು ಈ ಭೂಕಂಪಗಳು ಅಥವಾ ಏನು ಈ ಭೂಮಿಯ ಚಿನ್ನದ ಅದಿರು ಉತ್ಪತ್ತಿ ಆಗ್ತದೆ. ಕಲ್ಲುಗಳು ಬಿದ್ದಂತೆ ಬಂಗಾರ ವಜ್ರ ಮುತ್ತು ರತ್ನಗಳು ಬಿದ್ದಿರ್ತವೆ. ಚಿನ್ನದ ಇಟ್ಟಿಗೆಗಳಿಂದ ಮನೆಗಳನ್ನ ಕಟ್ತೇವೆ. ಇದು ನಮ್ಮ ಹುಬ್ಬಳ್ಳಿ ನಗರ ಅಂದ್ರೆ ತಯಾರು ಮಾಡ್ತೀವಿ, ಅದನ್ನ ಬೇರೆಯವ್ರಿಗೆ ಕೊಡ್ತೀವಿ, ಅವರು ತಯಾರು ಮಾಡಿದ ವಸ್ತುವನ್ನ ನಮಗೆ ಕೊಡ್ತಾರೆ. ಅಲ್ಲಿ ಹಣದ ಅವಶ್ಯಕತೆ ಇರುವುದಿಲ್ಲ. ಸಾವಕಾಶ ಅನ್ನೋದನ್ನ ಇಲ್ಲಿ ಸಂಬಂಧಗಳ ಲಕ್ಷಣತೆ ಹೇಗಿದೆ ಅಂತ ತೋರಿಸಲಾಗ್ತದೆ. ಇನ್ನು ಲಕ್ಷ್ಮೀನಾರಾಯಣ ರಾಜ್ಯ ಸ್ವಯಂವರ, ಲಕ್ಷ್ಮೀನಾರಾಯಣ ಸ್ವಯಂವರ, ಕೃಷ್ಣನ ಮದುವೆ ಆದ್ಮೇಲೆ ಅವರ ಪತಿ ಪತ್ನಿಗೆ ಲಕ್ಷ್ಮೀನಾರಾಯಣ ಅಂತ ಕರೀತಾರೆ. ರಾಧಾಕೃಷ್ಣರಿಗೆ ಮದುವೆ ಆದ್ಮೇಲೆ ಅವರಿಗೆ ಲಕ್ಷ್ಮೀನಾರಾಯಣ ಅಂತ ಕರೀತಾರೆ. ಅವರ ಸ್ವಯಂವರದ ಒಂದು ಸಂದರ್ಭದಲ್ಲಿ ಭಾರತದಲ್ಲಿ ಎಷ್ಟು ಸಿಂಹಾಸನ, 8 ಸಿಂಹಾಸನಗಳಿರ್ತವೆ. ಆ 8 ಸಿಂಹಾಸನದವರು ಬಂದು ರಾಜರು ಆ ಮದುವೆಯಲ್ಲಿ ಪಾಲ್ಗೊಳ್ತಾರೆ. ಅದನ್ನ ಇಲ್ಲಿ ತೋರಿಸ್ತಾ ಇದೆ. ಇನ್ನ ಸತ್ಯುಗದಲ್ಲಿ ಪ್ರಕೃತಿ ಈ ರೀತಿ ಇರ್ತವೆ. ಈ ಅಷ್ಟ ಸಿಂಹಾಸನಗಳು ಯಾವ ರೀತಿ ಇರ್ತವೆ ಅಂತ ಇಲ್ಲಿ ತೋರಿಸ್ತಾ ಇದೆ. ಸುಮಾರು 3250 ವರ್ಷ 336 ಜನ ಲಕ್ಷ್ಮೀನಾರಾಯಣರು ಇಲ್ಲಿ ರಾಜ್ಯಭಾರವನ್ನ ಮಾಡ್ತಾರೆ. ಇದು ನಮ್ಮ ಭಾರತ ದೇಶದ ಚರಿತ್ರೆ. ಮುರಿತದಪ್ಪಿ ಮೂವಡ್ಬಾರ್ದು. ಯಾವಾಗ ನೀವು ಸಮಯ ಇದ್ದಾಗ ಬನ್ನಿ, ಅಥವಾ ನಾಳೆ ಬೆಳಗ್ಗೆ ಬನ್ನಿ. ಬೆಳಗ್ಗೆ ಬೇಗ ಬಂದ್ರೆ ಗೊತ್ತಾಯ್ತಾ, ನಾಷ್ಟ ಗಿಷ್ಟ ಮುಗಿಸ್ಕೊಂಡು 10 ಗಂಟೆ ಒಳಗೆ ಬಂದ್ರೆ ನಿಮಗೆ.
ನೋಡಿ, ಇಲ್ಲಿ ಒಂದು ಪೋರ್ಷನ್ ಇದೆ ಸ್ನೇಹಿತರೆ. ಪೂರ ಮೇಲ್ಗಡೆ ದೊಡ್ಡದಾದ ಮಿರರ್ ಇದೆ, ಪೂರ ಕಂಟಿನ್ಯೂ ಆಗಿ ಅಷ್ಟೇ ದೊಡ್ಡದು ನೋಡ್ತಾ ಇದ್ದೀರಲ್ಲ, ಇದು ಪುಷ್ಪಕ ವಿಮಾನ ಅಂತ. ಅದರಲ್ಲಿ ಕೂತ್ರೆ ಅದು ತಾನಾಗಿ ಮೂಮೆಂಟ್ ಆಗುತ್ತಾ ಅಂತ ಅಲ್ಲಿ ಅಮ್ಮಾಜಿ ಹೇಳ್ತಾ ಇದ್ದರು. ಆ ಟೈಮಿಗೆ ಬರಬೇಕು ಅಂದರೆ ಬೆಳಿಗ್ಗೆ 10 ಗಂಟೆಗೆ ಹೋಗ್ಬೇಕಂತ. ನಾವು ಸಾಯಂಕಾಲ ಹೋಗೋದ್ರಿಂದ ಇಷ್ಟನ್ನು ಮಾತ್ರ ನೋಡೋದಕ್ಕೆ ಸಾಧ್ಯ ಆಯಿತು. ಇದು ದೇವಲೋಕ. ಈಗ ಈ ದೇವಲೋಕ, ದಿವ್ಯಲೋಕ, ಜ್ಞಾನಲೋಕ, ಇಲ್ಲಿಂದ ಎಳೆದು ಹೊರಗಡೆ ಬರ್ತಾ ಇದ್ದೀವಿ. ಓಕೆ ಸ್ನೇಹಿತರೆ, ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಖಂಡಿತವಾಗ್ಲೂ ಇಷ್ಟ ಆಗಿದ್ದರೆ ಲೈಕ್ ಆ್ಯಂಡ್ ಶೇರ್ ಮಾಡಿ. ಹಾಗೆ ಒಳ್ಳೊಳ್ಳೆ.